ಬಾದಾಮಿಯಲ್ಲಿ ಡ್ರೋನ್ ಕ್ಯಾಮೆರಾ ಹಾರಾಟದಿಂದ ಭದ್ರತೆ ವಿಚಾರವಾಗಿ ಸಾರ್ವಜನಿಕರಲ್ಲಿ ಆತಂಕ ಉಂಟಾಗಿದೆ. ನಿನ್ನೆ ಶುಕ್ರವಾರ ರಾತ್ರಿ 10:40ರ ವೇಳೆಗೆ ಬಾದಾಮಿ ನಗರದ ಹೃದಯ ಭಾಗವಲ್ಲದೆ ಟಿಪ್ಪು ನಗರ, ಕಾಯಿಪಲ್ಲೆ ಮಾರ್ಕೆಟ್, ತೋಟರ ಓಣಿ ಸೇರಿದಂತೆ ಹಲವೆಡೆ ಡ್ರೋನ್ ಕ್ಯಾಮೆರಾ ಸಂಚರಿಸಿದ್ದು ಕಂಡುಬಂದಿದೆ. ಈ ಅನಧಿಕೃತ ಹಾರಾಟ ಸಾರ್ವಜನಿಕರಲ್ಲಿ ಗಂಭೀರ ಪ್ರಶ್ನೆಗಳನ್ನು ಎಬ್ಬಿಸಿದೆ. ಯಾರು ಈ ಡ್ರೋನ್ ಹಾರಿಸಿದ್ದಾರೆ? ಯಾಕೆ ಹಾರಿಸಿದ್ದಾರೆ? ಕಾನೂನುಬದ್ಧವಾಗಿಯೇ ಇಲ್ಲವೇ ಇದರ ಹಿಂದೆ ಇತರ ಉದ್ದೇಶಗಳಿವೆಯಾ? ಅಂತಾರಾಷ್ಟ್ರೀಯ ಪ್ರವಾಸಿ ತಾಣವಾಗಿರುವ ಬಾದಾಮಿಯಲ್ಲಿ ಈ ರೀತಿಯ ಸಂಶಯಾಸ್ಪದ ಚಟುವಟಿಕೆಗಳು ನಡೆಯುತ್ತಿರುವುದು ಭದ್ರತಾ ದೃಷ್ಟಿಯಿಂದಲ್ಲದೆ ರಾಷ್ಟ್ರೀಯ ಮಟ್ಟದಲ್ಲೂ ಚರ್ಚೆಗೆ ಕಾರಣವಾಗಿದೆ. ಇದಕ್ಕೂ ಮುನ್ನ ಕಾಶ್ಮೀರದ ಪಹಲ್ಗಾಮ್ದಲ್ಲಿ ಉಗ್ರರು ನಡೆಸಿದ ದಾಳಿಯಂತೆ ಬಾದಾಮಿಯಂತೂ ಅಪಾಯಕಾರಿ ಗುರಿಯಾಗಬಹುದೇ ಎಂಬ ಚಿಂತೆ ಪೊಲೀಸರ ಮುನ್ನೆಚ್ಚರಿಕೆಗೆ ಕಾರಣವಾಗುತ್ತಿದೆ. ಈ ಬಗ್ಗೆ ಸಾರ್ವಜನಿಕ ವಲಯದಿಂದ ಪೊಲೀಸ್ ಇಲಾಖೆಗೆ ಕಟ್ಟುನಿಟ್ಟಾದ ತನಿಖೆ ನಡೆಸುವಂತೆ ಒತ್ತಡ ಹೆಚ್ಚಾಗುತ್ತಿದೆ. ಡ್ರೋನ್ ಹಾರಾಟದ ಹಿಂದಿರುವ ಸತ್ಯ ಬೆಳಕಿಗೆ ಬರುವವರೆಗೂ ಬಾದಾಮಿಯಲ್ಲಿ ಭದ್ರತಾ ಯಂತ್ರಾಂಶ ಎಚ್ಚರಿಕೆಯಿಂದ ಇರುವುದು ಅತ್ಯಂತ ಅಗತ್ಯ. ಇದೊಂದು ಕೇವಲ ಡ್ರೋನ್ ಆಟವೋ ಅಥವಾ ಭವಿಷ್ಯದ ಅಪಾಯದ ಶಂಕೆಯೋ? ಬಾದಾಮಿಯ ಭದ್ರತೆಗೆ ಎಚ್ಚರಿಕೆ ಗಂಟೆ ಮೊಳಗಿದೆಯಾ? ಇದೇ ರೀತಿಯ ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನಂಬಿಕೆಯ ಸುದ್ದಿವಾಹಿನಿ Chalukya Times. ಮಾಹಿತಿ ನಿಮ್ಮದು, ನಿಜವಾದ ಧ್ವನಿ ನಮ್ಮದು. Bureau report Rajesh S Desai, Chalukya Times, Bagalkot.